ನಾ ಭಾಗ್ಯಶ್ರೀ ಡೋಣಗಿ ಐತ್ರಿ, ಹತ್ತನೇ ತರಗತಿ, ಎಕ್ಸಲೆಂಟ್ ಸ್ಕೂಲ್ ರೀ. ಈಗ ನಾನು ಸೈಂಟಿಫಿಕ್ ರಿಸರ್ಚ್ ಸ್ಟಡಿ ಅಂದ್ರೆ ನಾ ಸೈನ್ಸ್ ಡೇದು ಸಮ್ ಏನು ಹೊಸತನ ಮಾಡಬೇಕು ಅಂದ್ರೆ ಈಗ ಸಮಾಜಕ್ಕೆ ರೀ ಈಗ ಪ್ಲಾಂಟ್ಸ್ಗಳು ಭಾಳ ಕಡ್ಯಾಕತ್ತಾರ. ಅದ್ರಾಗ ಅಂದ್ರೆ ಸೈಂಟಿಫಿಕ್ ಆಗಿ ನಾ ವಿಚಾರ ಮಾಡಿದೆ ಅಂದ್ರೆ ಮೆಡಿಸಿನಲ್ ಪ್ಲಾಂಟ್ಸ್ನು ಕೂಡ ಕಡ್ಯಾಕತ್ತಾರಿ. ಆ, ಇದು ಮುಂದಿನ ಪೀಳಿಗೆಗೆ ಸಿಗಲ್ರಿ ಸರ್. ಈಗ ಹತ್ತು ಪರ್ಸೆಂಟ್ ಆಗಿ ಉಳ್ದೈತ್ರಿ. ಈ ಮುಂದಿನ ಪೀಳಿಗೆಗೆ ಅವೆಲ್ಲ ಹೋಗೇ ಬಿಡ್ತದ್ರಿ. ಅವ್ರು ನೋ ಬರೀ ಚಿತ್ರದಾಗ ನೋಡಕ್ನು ಕೂಡ ಸಾ ಸಾ- ಕಾಣಿಸಲ್ರಿ. ಅದಕ್ಕೋಸ್ಕರ ನಾನು ಸೈನ್ಸ್ ಡೇದು ಏನಂದ್ರೆ ಸಮಥಿಂಗ್ ಹೊಸತನ ಮಾಡಬೇಕು ಅಂತೇಳಿ ಅವಾಗ ನಾವು ವಿಚಾರ ಮಾಡ್ದಾಕ್ರ ಅವಾಗ ನಾನು ಲ್ಯಾಂಟಿನ ಪ್ಲಾಂಟನ್ನು ಸಿಕ್ ಹೊಳಿತ್ರಿ ಸರ್. ಅದ್ರ ಬಗ್ಗೆ ನಾ ರಿಸರ್ಚ್ ಸ್ಟಡಿ ಮಾಡಿದೆ ರೀ ಸರ್. ಎಲ್ಲ ಹಳ್ಳಿಗಳಿಗೆ ಹೋಗಿ ಜನರಿಗೆ ಕೇಳಿದೆ ರೀ, ಅಲ್ಲಿ ಹಳ್ಳಿ ಜನರಿಗೆ ಕೇಳಿದೆ ರೀ. ಅವಾಗ ಇದ್ರ ಬಗ್ಗೆ ಮಾಹಿತಿ ತೊಗೊಂಡು ನನಗೆ ಅದ್ರ ಬಗ್ಗೆ ಸ್ಟಡಿ ಮಾಡಿದಾಗ ನನಗೆ ಯಂಗ್ ಸೈಂಟಿಸ್ಟ್ ಹೇಳಿ ವರ್ಲ್ಡ್ ರೆಕಾರ್ಡ್ ಅವರು, ಅಂದ್ರೆ ವಂಡರ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ದವರು ಮತ್ತು ಗಿನ್ನಿಸ್ದವರು ನನಗೆ ಸಪೋರ್ಟ್ ಮಾಡಿ ಅವ್ರ ಇದು ದಾಖಲೆಗೆ ಸಹಾಯ ಮಾಡ್ಯಾರಿ ಸರ್. ಅದೇ ರೀತಿಯಾಗಿ ಇದನ್ನು ಉಳಿಸ್ಬೇಕಂತ ನಾ ಎಲ್ಲ ಕಡೆ ಹಳ್ಳಿಗೆ ಹೋಗಿ ಇದ್ರ ಬಗ್ಗೆ ಮಾಹಿತಿ ಕೊಡಕ ಕೊಡಕತ್ತೀನಿ ರೀ ಸರ್. ಅದೇ ರೀತಿಯಾಗಿ ನಾ ಯೋಗ ಮತ್ತು ಡ್ರಾಯಿಂಗ್ಗಳನ್ನು ಭಾಳಷ್ಟು ಸಾಕಷ್ಟು ಇಂಡಿಯಾ ಲೆವೆಲ್, ಸ್ಟೇಟ್ ಲೆವೆಲ್ಗಳಲ್ಲಿ ಪಾರ್ಟಿಸಿಪೇಟ್ ಮಾಡೀನಿ ಸರ್. ಅದಕ್ಕೂ ಕೂಡ ಭಾಳಷ್ಟು ಅವಾರ್ಡ್ ಸಿಕ್ಕೈತೈತ್ರಿ. ಆ, ಅದೇ ರೀತಿಯಾಗಿ ನಾನು ಬ- ಬೆಳೆದಷ್ಟೇ ಅಲ್ಲ, ನಾವು ಭಾರತೀಯ ಜನರು ಕೂಡ ನನ್ನಾಗೆ ಬೆಳಿಬೇಕು, ನನ್ನಾಗೆ ಮಕ್ಕಳು ಅವರು ಮುಂದೆ ಬರಬೇಕು ಅಂತ ಆ, ನನ್ನ ವಿಚಾರದಲ್ಲಿ ಆ, ವಿಚಾರ ಐತ್ರಿ ಸರ್. ಅದಕ್ಕೋಸ್ಕರ ನಾ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಇರಲಿ ರೀ, ಆ, ಹಳ್ಳಿಗಳಲ್ಲಿ ಹೋಗಿ ನಾ ಇದ್ರ ಬಗ್ಗೆ ಡ್ರಾಯಿಂಗ್ ಫ್ರೀ ಹಾಕಿ ಅವರಿಗೆ ಮೆಟೀರಿಯಲ್ಸ್ ಕೊಡ್ತೀನಿ ರೀ. ಹ್ಯಾಂಗೆ ತೆಗಿಬೇಕು ಸ್ಕಿಲ್ಸ್, ಯೋಗ ಬಗ್ಗೆ ಮಾಹಿತಿ ಕೊಡ್ತೀನಿ ರೀ ಸರ್. ಅದೇ ರೀತಿಯಾಗಿ ಪುವರ್ ಚಿಲ್ಡ್ರನ್ಸ್ ಇರ್ಬೋದು ರೀ, ಆರ್ಫನ್ ಚಿಲ್ಡ್ರನ್ಸ್, ಮತ್ತು ಹಾಗೆ ಲೋಕಲ್ದಾಗ ಎಲ್ಲಿ ಇರ್ತಾರೆ ಜನರಿಗೆ ರೀ, ಅವರಿಗೆ ಬ್ಲೈಂಡ್ ಚಿಲ್ಡ್ರನ್ಸ್ ಇರ್ಬೋದು ರೀ, ಅವ್ರಿಗೆ ಫ್ರೂಟ್ಸ್ ಕೊಡ್ತೀನಿ ರೀ. ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ರೀ ಸರ್, ಫ್ರೀ ಆಗಿ ಕಾಸ್ಟ್ ರೀ. ಆ, ಈ- ಹಾಗೆ ಅದ್ರ ಸಲುವಾಗಿ ನಾನು ವುಮೆನ್ ಐಕಾನ್ ಅವಾರ್ಡ್ ಸಿಕ್ಕೈತ್ರಿ ಸರ್. ಎದಕ್ಕಂದ್ರೆ ನನ್ನ ಫ್ಯಾಷನ್ ಶೋ ರೀ. ನನಗೆ ಫ್ಯಾಷನ್ ಶೋ ಅಂದ್ರೆ ತುಂಬಾ ಇಷ್ಟ ರೀ ಸರ್, ಸಣ್ಣಕ್ಕಿಡೋದೇ ರೀ. ಅದಕ್ಕೆಲ್ಲಾಗಿ ನಾವು Global Kids Fashion Award, Indian Fashion Kids ಅವಾರ್ಡಲ್ಲಿ ನನಗೂ ಟಾಪ್ ಟೆನ್ ಒಳಗೆ ಪಾರ್ಟಿಸಿಪೇಟ್ ಮಾಡಿದಕ್ಕೆ ಫಸ್ಟ್ ಕೊಟ್ಟಾರಿ ರ್ಯಾಂಕಿಂಗ್ ಒಳಗೆ ರೀ. ಆ, ಈ- ಅದೇ ರೀತಿ ಆ ರೀ?
ಟೋಟಲ್ ಎಷ್ಟು ಬಂದ ಪುಟ್ಟ? ಟೋಟಲ್ ಎಷ್ಟು ಬಂದವು?
ಹತ್ತರಕ್ಕಿಂತ ಹೆಚ್ಚು ಬಂದಾರಿ ಸರ್.
ಹ್ಞೂ, ಮುಂದಿನ ಕನಸು ಏನವ?
ನಾನು I A S ಆಗ್ಬೇಕಂತ ಆಸೆ ಐತ್ರಿ ಸರ್. ಯಾಕಂದ್ರೆ ನಾ ಇದೇ ರೀತಿಯಾಗಿ ಮುಂದೆ ಒರಿಬೇಕ್ರಿ ಅಂತ ಅಷ್ಟೇ ಆಸೆ ಐತ್ರಿ.
ನನ್ನ ಹೆಸರು ರೇವಣ್ಣ ರೀ. ನಾನು ಎಸ್ ಎನ್ ಶಾಲೆ ಐಟಂಗಳ್ಳಿದಾಗ ಕಲೀಲತ್ತೀನಿ ರೀ ಸರ್. ನಾನು ಒಂಬತ್ತನೇ ತರಗತಿಯಲ್ಲಿ ಈಗ ಸದ ಕಲೀಲತ್ತೀನಿ ರೀ ಸರ್. ನಾನು first Orange Book of Records ಇಪ್ಪತ್ತಾರು ಸೆಕೆಂಡ್ ಗಾಂಧೀಜಿ ಚಿತ್ರ, ಭಾವಚಿತ್ರ ಕೇವಲ ಇಪ್ಪತ್ತಾರು ಸೆಕೆಂಡ್ ದಲ್ಲಿ ಟೂ ಇಂಟು ಟೂ ಸೆಂಟಿಮೀಟರ್ದಾಗ ತೆಗೆದ ಸಲಂದ ಆರೆಂಜ್ ಬುಕ್ ಆಫ್ ರೆಕಾರ್ಡ್ದವರು ನನಗೆ most talented persons in the world ಅಂತ ಲಿಸ್ಟ್ನಲ್ಲಿ ಅವರು ಹೈ ರೇಂಜ್ದವರು ನನಗೆ ಪ್ರಶಸ್ತಿ ಪತ್ರ ನೀಡ್ಯಾರ ಸರ್. ಮತ್ತು ಗಾಂಧೀಜಿ ಚಿತ್ರ ತೆಗ್ದ ಸಲಂದ ಸರ International book book of records, twenty first International Book of Records, Indian Book of Records, Cholan Book of Records, Indian Proud Award ಮತ್ತು ಹಾ ಉಳ್ಕಿದೆಲ್ಲ ಇಷ್ಟೆಲ್ಲ ಸಿಕ್ಕ್ಯಾವ್ರಿ ಸರ್. ಮತ್ತು ನಾನು ಸೈಂಟಿಫಿಕ್ ರಿಸರ್ಚ್ ಸ್ಟಡಿ ರೀ ಸರ್. ಅಂದ್ರೆ ಸಿಸಲ್ಪಿನ ಬೋಂಡಿಸೆಲ್ಲ ಅಂತ ಒಂದು ಪ್ಲಾಂಟ್ ರೀ ಸರ್. ಅದಕ್ಕೆ ಗಜ್ಜುಗತ್ ಕರಿತಾರೆ ಸರ್. ಅದು ಅದರ ನಾವು ಸಣ್ಣದಕ್ರಿ ಸರ್, ನಮ್ಮ ಪಪ್ಪ ಕೇಳಿದೆ ಸರ್ ಒಂದಿನ ರೀ, ಇದು ಏನು ಪಪ್ಪ ಅಂತ್ರಿ ಸರ್. ಅದು ನಮ್ಮ ಪಪ್ಪ ಹೇಳಿದ್ರು ಸರ, ಇದು ಗಜ್ಜುಗತ್ ಕರಿತಾರೆ ಆತ್ರಿ ಸರ್. ಆ ಗಜ್ಜುಗದಿಂದ ಏನಾರ ಉಪಯೋಗ ಐತೆನ ಕೇಳಿದ್ರು ಸರ್ ಅವ್ರು. ಆವತ್ತಂದ್ರು ಸರ್. ಅದಕ್ಕೆ ಗಜ್ಜುಗ ಇದು ಸ ಜ್ವರ ಬಂದಕ್ರ ಕುಟ್ಟಿ ಅವಾಗ ಕುಡಿಸ್ತಿರತ್ರಿ ಸರ್, ಗೋಟೆ ಹಂಗೆ ಆಡ್ತಿರತ್ರಿ ಸರ್. ಮತ್ತು ಅವಾಗ ಹಿಂಗೆ ನೆಲಕ್ಕೆ ತಿಕ್ಕಿ ಹಿಂಗೆ ತೊಡಿ ಮೇಲೆ ಹಚ್ಚ ಚೂರು ಹತ್ತಿತ್ತ ಸರ್. ಅದು ಚೂರು ಹತ್ತ ನಾನು ಮತ್ತು ಅವರು ತಂದೆ ತಾಯಿ ಅವ್ರಿಗೆ ಬೈತಿದ್ದಾರತ್ರಿ ಸರ್. ಅದಕ್ಕೆ ಹಿಂಗೆಲ್ಲ ಹೇಳಿದ್ರು ಸರ್. ಈಗ ಅವನಂತ ಕೇಳ್ದಾಕರ ಈಗ ಇಲ್ಲ, ಭಾಳ ಕಡಿಮೆ ಅವ ಅಂತಂದ್ರು ಸರ್. ಇಷ್ಟೆಲ್ಲ ಉಪಯೋಗ ಅವ ಮತ್ತು ಈಗ ಇಲ್ಲ ಅಂದ್ರೆ ನನಗೆ ತಲ್ಯಾಗ ಒಂದು ಪ್ರತಿಯೊಬ್ಬರು ಜನರಿಗೆ ಒಂದು ಇದ್ರ ಬಗ್ಗೆ ಇದು ಹ್ಯಾಂಗೆ ಐತಿ, ಇದು ಯೂಸ್ಫುಲ್ಸ್ನೆಸ್ ಅಂತ ಎಲ್ಲರಿಗೂ ಗೊತ್ತಾಗಬೇಕಂತ ನಾ ಇದ್ರ ಬಗ್ಗೆ ಸ್ಟಡಿ ಮಾಡಿ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹಿಂಗೆ ಹೋಗಿ, ಬಿಜಾಪುರ ಸುತ್ತಮುತ್ತ ಯಾವ ಹಳ್ಳಿ ಅಲ್ರಿ ಸರ್, ಅಲ್ಲೆಲ್ಲ ಒಂದು ಸಲ ಸೈಟ್ ವಿಸಿಟ್ ಮಾಡಿದೆ ಸರ್. ಆ ವಿಸಿಟ್ ಮಾಡಿ ಅದ್ರ ಬಗ್ಗೆ ನೋಟ್ ಮಾಡ್ಕೊಂಡು ಅಲ್ಲಿ ಜನರ ಬಗ್ಗೆ ಏನು ಅಭಿಪ್ರಾಯ ಐತಿ ಮತ್ತು ಉಳ್ಕಿದೆಲ್ಲ ಸ್ಟಡಿ ಬಗ್ಗೆ ಹಿಂಗೆ ಸ್ಟಡಿ ಮಾಡಿರಿ ಸರ್. ಡಿಟೇಲ್ ರಿಪೋರ್ಟ್ ಮಾಡಿದೆ ಸರ್. ಅದ್ರ ಸಲಂದ ವರ್ಲ್ಡ್ ರೆಕಾರ್ಡ್ ಕೊಟ್ಟರು sir. Diamond Book of World Records ಮತ್ತು ಕೊನೇರ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ದವರು ನನಗೆ ಇದು ರಿಸರ್ಚ್ ಸಲಂದ ವರ್ಲ್ಡ್ ರೆಕಾರ್ಡ್ಸ್ ಕೊಟ್ಟಾರೆ ಸರ್. ಮತ್ತು ಚೋಳನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ದವರು ನನಗೆ ಕಲೆಕ್ಷನ್ ಆಫ್ ಕಾಯಿನ್ಸ್ ಅಂತ ಕೊಟ್ಟಾರೆ ಸರ್. ಈಗ ಹಳೆ ಕಾಲದಿಂದ ಹಿಡ್ಕೊಂಡು ಇಲ್ಲಿ ತನಕ ಯಾವ ಕಾಯಿನ್ಸ್ ಅವರಿ ಸರ್, ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಕಾಯಿನ್ಸ್ ನಾ ಕಲೆಕ್ಟ್ ಮಾಡೋ ಸಲ ವರ್ಲ್ಡ್ ರೆಕಾರ್ಡ್ ಆಗೈತೆ ಸರ್. ಮತ್ತು ಐದು ರೂಪಾಯಿ ಏನು ಕಾಯಿನ್ಸ್ ಅವಲ್ರಿ ಸರ್, ಅದ್ರೊಳಗೆ ಬೇರೆ ಬೇರೆ ಟೈಪ್ಸ್ ಬರ್ತಾವ್ರಿ ಸರ್. ಮ ಅದೇ ಮೋಸ್ಟ್ಲಿ ನಂದು ಬಳಿ ಸುಮಾರು ಐವತ್ತರ ತನಕ ಹೆಚ್ಚು ಐದು ರೂಪಾಯಿ ಬೇರೆ ಬೇರೆ ಥರ ಐದು ರೂಪಾಯಿ ಕಲೆಕ್ಟ್ ಮಾಡಿದೀನಿ ರೀ ಸರ್.
ಹೆಸರು ಎಸ್ ಎಫ್ ಡೋಣಗಿ. ನಾನು ನಾಲ್ಕನೇ ತರಗತಿ ಅದೀನಿ, ವೇದ ವೇದ ಶಾಲೆ.
ಹ್ಞೂ.
ನಾನು ಈಗ ಆಲ್ರೆಡಿ ಯೋಗ, ನನ್ನ ಹಾಬೀಸ್ ಅಂದರೆ ಯೋಗ, ಡ್ರಾಯಿಂಗ್ ಮತ್ತು ಫ್ಯಾಷನ್ಸು ಮತ್ತು ಉಳ್ಕಿದ್ದು ಕಲೆಕ್ಷನ್ ಆಫ್ ಕಾಯಿನ್ಸ್. ನಾನು ಫಸ್ಟಿಗೆ ಸಣ್ಣಕ್ಕೆ ಹಿಡಿದು ಕಲೆಕ್ಷನ್ ಆಫ್ ಕಾಯಿನ್ಸ್ ಮಾಡೋದು ಭಾಳ ಇಷ್ಟ. ಯಾವುದೇ ಪ್ರತಿಯೊಂದು ವಸ್ತು ಇರಲಿ, ಕಲೆಕ್ಷನ್ ಆಫ್ ಕಾಯಿನ್ಸ್, ಯಾವುದೇ ಕಲೆಕ್ಷನ್ ಇಲ್ಲ ನನಗೆ ಇಷ್ಟ ರೀ. ಆಮೇಲೆ ನನಗೆ ಕಲೆಕ್ಷನ್ ಆಫ್ ಕಾಯಿನ್ಸ್ನಾಗ ಇಂಡಿಯಾ ರಿಪಬ್ಲಿಕ್ ಅವರು ಅವಾರ್ಡ್ ಕೊಟ್ಟಾರ್ರಿ. ಮತ್ತು ಯೋಗ ಉಳ್ಕಿದ್ರೆಲ್ಲ ನಾ ಮಾಡೀನಿ. ಮತ್ತು ವುಮೆನ್ಸ್ ಐಕನ್ ಅವಾರ್ಡ್ ಒಂದು ಸಿಕ್ಕೈತ್ರಿ, ಗ್ಲೋಬಲ್ಸ್ ಅವಾರ್ಡ್ ಮತ್ತು ಉಳ್ಕಿದೆಲ್ಲ ಹಲವಾರು ಅವಾರ್ಡ್ ಸಿಕ್ಕೇವ್ರಿ. ಮತ್ತು ಡ್ರಾಯಿಂಗ್ನಾಗ ನಾ ಸ್ಟೇಟ್ ಲೆವೆಲ್ ತನಕ ಎಲ್ಲ ಪ್ರ ಪ್ರತಿಭಾ ಕಾರಂಜಿ ಯಾವುದೇ ಇರಲಿ, ಪ್ರತಿಯೊಂದ್ರಾಗ ನಾ ಭಾಗವಹಿಸೀನಿ. ಅದ್ರಾಗ ವ- ಬಿದ್ರಿ ಹಾಸ್ಪಿಟಲ್ ಅವರು ಒಂದು ಆರ್ಟ್ಬೀಟ್ ಅನ್ನೋ ಒಂದು ಇದು ಇಟ್ಟಿದ್ರು ಕಾಂಪಿಟೇಷನ್. ಅದ್ರಾಗ ಫಸ್ಟ್ ಪ್ರೈಸ್ ತೊಗೊಂಡು ಟೆನ್ ತೌಸಂಡ್ ತೊಗೊಂಡೇನ್ರಿ. ಮತ್ತು ಹಾಗೆ ನಾನು ಆಲ್ರೆಡಿ ಸಿಕ್ಸ್ಕಿಂತ ಹೆಚ್ಚು ಸ್ಕೂಲ್ ಕಂಪ್ಲೀಟ್ ಆಗ್ಯಾವ್ರಿ. ಅಂದ್ರೆ ನಾನು ಯೋಗ ಇರಲಿ, ಡ್ರಾಯಿಂಗ್ ಇರಲಿ, ಎಲ್ಲ ಡ್ರಾಯಿಂಗ್ ಮಟೀರಿಯಲ್ಸ್, ಯೋಗ ಎಲ್ಲ ಕೊಟ್ಟಿದ್ದೀನಿ ರೀ ಸರ್. ಹಾಗೆ ಇನ್ನೂ ಸಹಾಯ ಮಾಡ್ಬೇಕಂತ ನನ್ನ ಆಸೆ ಐತ್ರಿ.
ನನ್ನ ನಾ ಶ್ರೀಮಂತ್ ಡೋಣಗಿ ಸರ್, ಶಿಕ್ಷಕರು, ಸರ್ಕಾರಿ ಪ್ರಾಥಮಿಕ ಶಾಲೆ ಶಿಕ್ಷಕ ಸರ್. ಈಗ ಕಾಕಂಡಿಕೆಯಲ್ಲಿ ಸೇವೆ ಸಲ್ಲಿಸ್ತೇನೆ ಸರ್. ಈಗ ನನ್ನ ಮಕ್ಕಳು ಬಹಳಷ್ಟು ವರ್ಲ್ಡ್ ರೆಕಾರ್ಡ್ ಮಾಡೋದು ನನಗೆ ಹೆಮ್ಮೆ ಸರ್. ಅವ್ರಿಗೆ ಸಾಕಷ್ಟು ಪ್ರೋತ್ಸಾಹ ಕೊಟ್ಟೀನಿ ಸರ್. ನಮ್ಮ ರೇವಣ್ಣ ಡೋಣಿಗೆ ಏನದ ಈಗೇನ ಮೂವತ್ತಕ್ಕೂ ಹೆಚ್ಚು ವರ್ಲ್ಡ್ ರೆಕಾರ್ಡ್ ಮಾಡಿ ಸರ್. ನನಗೆ ಭಾಳ ಹೆಮ್ಮೆ ಸರ್. ಅಷ್ಟೇ ಅಲ್ಲದೆ ಎಷ್ಟೋ ಒಂದು ಸಾಕಷ್ಟು ಅವಾರ್ಡ್ ತೊಗೊಂಡ ಸರ್. ಕಬಡ್ಡಿಯಲ್ಲಿ ನ್ಯಾಷನಲ್ ಲೆವೆಲ್ ತನಕ ಹೋಗಿ ಗೋಲ್ಡ್ ಮೆಡಲ್ ತೊಗೊತಾನೆ ಸರ್. ರನ್ನಿಂಗ್ದಲ್ಲಿ ಏನದ ಸ್ಟೇಟ್ ಲೆವೆಲ್ ತನಕ ಹೋಗಿ ಏನದ ಕಾಂಪಿಟೇಷನ್ ಮಾಡಿ ಬಂದಾನ ಸರ್. ಯೋಗದಲ್ಲಿ ಡಿವಿಷನ್ ಲೆವೆಲ್ ತನಕ ಕಾಂಪಿಟೇಷನ್ ಮಾಡ್ಯಾನ ಸರ್. ಹಿಂಗಾಗಿ ಅವರು ಭಾಳಷ್ಟು ಒಂದು ಆ್ಯಕ್ಟಿವ್ ಆಗಿ ಇದು ಮಾಡ್ತಾರೆ ಸರ್. ಭಾಳ ಹಾರ್ಡ್ ವರ್ಕ್ ಅದ. ಆ, ಬ- ಸಾಕಷ್ಟು ಇನ್ನಿತರ ಅವಾರ್ಡ್ಗಳನ್ನ ತಗೊಳ್ತಾರೆ ಸರ್. ತುಂಬ ಹೆಮ್ಮೆ ಅದ. ಅದೇ ರೀತಿಯಾಗಿ ನಮ್ಮ ಭಾಗ್ಯಶ್ರೀ ಡೋಣಗಿ ಕೂಡ ಎಕ್ಸಲೆಂಟ್ ಶಾಲೆಯಲ್ಲಿ ಹತ್ತನೇ ತರಗತಿ ಕಲಿತಾರೆ ಸರ್. ಬಹಳಷ್ಟು ಆಕಿನೂ ಸಹಿತ ಒಂದು ವರ್ಲ್ಡ್ ರೆಕಾರ್ಡ್ ಮಾಡಿದಾರೆ ಸರ್ ಸೈನ್ಸ್ ರಿಸರ್ಚ್ ಸ್ಟಡಿದಲ್ಲಿ. Wonder of book of world record ಮತ್ತು Guinness book of world record ಮಾಡ್ಯಾರ ಸರ್. ತುಂಬ ಹೆಮ್ಮೆ ಇದೆ. ಅದ್ರ ಜೊತೆಯಾಗಿ ಸಾಕಷ್ಟು ಕೆಲವೊಂದು ವುಮೆನ್ಸ್ ಸೆಕೆಂಡ್ ವರ್ಲ್ಡ್ ಅವಾರ್ಡ್ ತೊಗೊಂಡಾರ ಸರ್. ಆಮೇಲೆ N D C New Delhi cultural ಅಕಾಡೆಮಿಯಿಂದ award ತೊಗೊಂಡಾರ sir. ಮತ್ತು ಇಂಡಿಯಾ ಸ್ಟಾರ್ ರಿಪಬ್ಲಿಕ್ ಅವಾರ್ಡ್ ತೊಗೊಂಡಾರ sir, India star book of ರೆಕಾರ್ಡ್ಸಿಂದ. ಹಿಂಗೆ ಸಾಕಷ್ಟು ಅವಾರ್ಡ್ಗಳನ್ನು ಪಡೆದಿದ್ದು ಮತ್ತು ಈಗ ರೆಕಾರ್ಡ್ ಮಾಡಿದ್ದು ನಮಗೆ ತುಂಬ ಹೆಮ್ಮೆ ಸರ್. ನಾನು ಅವ್ರು ಏನು ಮಾಡ್ತಾರೆ ಪ್ರಾಕ್ಟೀಸ್ ಸರ್, ನಾವು ಸಪೋರ್ಟ್ ಕೊಡ್ತೇವೆ ಸರ್. ಏನು ಮೆಟೀರಿಯಲ್ಸ್ ಬೇಕು ತಂದು ಕೊಡ್ತೇವೆ ರೀ. ಆಮೇಲೆ ಯಾವ ಕಾಂಪಿಟೇಷನ್ ಭಾಗವಹಿಸ್ತಾರೆ ಅಲ್ಲಿ ಎಲ್ಲ ನಾವು ಕರ್ಕೊಂಡು ಹೋಗ್ತೇವೆ ಸರ್. ಆಮೇಲೆ ಏನು ಮಾಡ್ತಾರೆ ಕಾಂಪಿಟೇಷನ್, ಹಿಂಗೆ ಪಪ್ಪ ಹಿಂಗೆ ಮಾಡ್ತೀನಿ ಅಂದ ಬಳಿಕ ಅವ್ರಿಗೆ ನಾವು ಸಂಪೂರ್ಣವಾಗಿ ಸಪೋರ್ಟ್ ಕೊಡ್ತೇವೆ ಸರ್. ಬೇಕಾದ ಕಾಂಪಿಟೇಷನ್ ಮಾಡಿ ಸರ್, ನಾವು ಕಂಪ್ಲೀಟ್ ಸಪೋರ್ಟ್ ಸರ್. ಯಾವುದೇ ಕಾಂಪಿಟೇಷನ್, ಅದು ಸಿಂಗಿಂಗ್ ಕಾಂಪಿಟೇಷನ್ ಇರ್ಬೋದು, ರೆಕಾರ್ಡ್ ಕಾಂಪಿಟೇಷನ್ ಇರ್ಬೋದು, ಆಮೇಲೆ ಏನದ ಡ್ರಾಯಿಂಗ್ ಕಾಂಪಿಟೇಷನ್ ಇರ್ಬೋದು, ಯೋಗ ಇರ್ಬೋದು, ಸ್ಪೋರ್ಟ್ಸ್ ಎಲ್ಲ ಕಾಂಪಿಟೇಷನ್ ಸಪೋರ್ಟ್ ಕೊಡ್ತೇವೆ ಸರ್. ಅದೇ ರೀತಿಯಾಗಿ ಐಶ್ವರ್ಯ ಏನದಲ್ಲ ಸರ್, ನಮ್ಮ ಐಶ್ವರ್ಯ ಡೋಣಗಿ ವೇದ ಶಾಲೆಯಲ್ಲಿ ಐದನೇ ತರಗತಿ ಕಲಿತಾರೆ ಸರ್. ಆಕಿನೂ ಸರ್ ಬಹಳಷ್ಟು ಒಂದು ಗ್ರೂಪ್ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ದಲ್ಲಿ ಕೊರೋನಾ ಅವೇರ್ನೆಸ್ ಮಾಡಿ ಒಂದು ರೆಕಾರ್ಡ್ ಮಾಡ್ಯಾರ sir, India Indian book of records. ಅದೇ ರೀತಿಯಾಗಿ ವುಮೆನ್ಸ್ ಐಕನ್ ಅವಾರ್ಡ್ದಿಂದ ಅವಾರ್ಡ್ ಸಿಕ್ಕ ಸರ್. ಆಮೇಲೆ India star book of Indian Indian book of ರೆಕಾರ್ಡ್ಸಲ್ಲಿ ಆಕಿನ ಹೆಸರು ಇದಾಗಿದೆ ಸರ್. ಆಮೇಲೆ India star book of records, Indian star India star republic award ಕೊಟ್ಟಾರ ಸರ್. ಅದಕ್ಕೆ ಹೀಗೆ ಸಾಕಷ್ಟು ಒಂದು ಆ, ಒಂದು ಪ್ರತಿಭಾವಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ನಮ್ಮ ಮಕ್ಕಳು ಅದಾರಲ್ಲ, ನಮ್ಮ ಭಾಳ ಸಂತೋಷ ಇದೆ ಸರ್. ಇವ್ರು ಏನು ಮಾಡ್ತಾರೆ, ಸಾಕಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಸರ್. ಪ್ರತಿಯೊಂದು ಕಾಂಪಿಟೇಷನ್ ಭಾಗವಹಿಸೋದಕ್ಕೆ ಭಾಳ ಆಸೆ ಆಗ್ತದೆ ಮತ್ತು ಇನ್ನೊಂದು ಚಾಲೆಂಜ್ ಮಾಡ್ತಾರೆ ಸರ್. ಒಂದು ಯಾವುದೇ ಕಾರ್ಯಕ್ರಮದಲ್ಲಿ, ಒಂದು ಯಾವುದೇ ಕಾಂಪಿಟೇಷನ್ ಚಾಲೆಂಜ್ ಮಾಡ್ತಾರೆ ಸರ್. ಅದು ಹಾರ್ಡ್ ವರ್ಕ್ ಮಾಡ್ತಾರೆ ಸರ್. ಫಸ್ಟ್ ಹಾರ್ಡ್ ವರ್ಕ್ ಮಾಡಿ ಕಾಂಪಿಟೇಷನ್ ಮಾಡ್ತಾರೆ ಸರ್. ಹಿಂಗಾಗಿ ಅವ್ರು ಸಕ್ಸಸ್ ಕಂಡು ಸರ್. ನಮಗೂ ಹಿಂಗಾಗಿ ಅವ್ರು ಸಕ್ಸಸ್ ಆಗ್ತಾರೆ ಅಂತೇಳಿ ನಾವು ಅವ್ರ ಹಿಂದೆ ಬೆನ್ನತ್ತೀವಿ ಸರ್. ನಾವು ಸಾಕಷ್ಟು
ಸರ್, ಮೂರು ಮಕ್ಕಳು ಸೇರಿ ಎಷ್ಟು ಸರ್ಟಿಫಿಕೇಟು, ಎಷ್ಟು ಕಪ್ಪು, ಎಷ್ಟು ಮೆಡಲ್ಸ್ ಅದಾವೆ ಸರ್ ಮನೆಗೆ?
ಹಾಂ ಹಾಂ ಟೋಟಲ್ ಈಗ ನೋಡಿ ಸರ್, ಟೋಟಲ್ ಒನ್ ನೂರಕ್ಕೆ ಹೆಚ್ಚು ಸರ್.
ಹ್ಞೂ.
ಎಲ್ಲರೂ ಕೂಡಿ ಸರ್. ರೇವಣ್ಣ ಸರ್ ಮೂವತ್ತು ಮೂವತ್ತಕ್ಕಿಂತ ಹೆಚ್ಚು ಸರ್. ನ್ಯಾಷನಲ್ ಇಂಟ ಇದು record, world record sir, national record ಅದಾವ ಸರ್. ಇವೆಲ್ಲ ಕೂಡಿಸಿ ಟೋಟಲ್ ಮತ್ತು ಭಾಗ್ಯಶ್ರೀ ನ್ಯಾಷನಲ್ ರೆಕಾರ್ಡ್ಸ್ ಮತ್ತು world records, national records, state records total ನೂರಕ್ಕೂ ಹೆಚ್ಚು ಸರ್ ಎಲ್ಲರೂ ಕೂಡಿ. ಹಿಂಗಾಗಿ ನಮ್ಗೆ ಭಾಳ ಸಂತೋಷ ಇದೆ ಸರ್. ನೋಡಿ, ಎಲ್ಲ ಮನೆ ತುಂಬ ಎಲ್ಲ ಈ ಅವಾರ್ಡ್ಗಳು, ಇವೆಲ್ಲ ಮೆಡಲ್ಸ್ ಮತ್ತು ಇವ ಟ್ರೋಫಿ, ಇವೆಲ್ಲ ಮೆಮೆಂಟೋಸ್ಗಳು ನೋಡಿ ನಮಗೆ ತುಂಬಾ ಸಂತೃಪ್ತಿ ಸರ್. ಜೊತೆಗೆ ಅವ್ರು ಸಮಾಜಮುಖಿ ಸೇವೆ ಮಾಡತ್ತಾರ, ಅದಕ್ಕೆ ನಾವು ಸಂತೋಷ ಸರ್. ಇರ್ಲಿ ಸರ್, ಒಂದು ಜೀವನ ಒಂದು ಮಾಡಲಿ, ಇದೇ ರೀತಿ ಮುಂದೆ ಕಲ್ಕೋತ ಹೋಗ್ತಾರೆ. ಮುಂದೆ ಅವರು ದೊಡ್ಡ ದೊಡ್ಡ I S officer ಆಗಿ ಒಂದು ಸಮಾಜಮುಖಿ ಕೆಲಸ ಮಾಡಿ ಸಮ ನಮ್ಮ ದೇಶ ಸುಧಾರಣೆ ಮಾಡ್ತಾರೆ, ಸಮಾಜ ಸುಧಾರಣೆ ಮಾಡ್ತಾರೆ ಅಂತ ಹೆಮ್ಮೆ ಸರ್.
ಆತ್ಮೀಯರೇ, ಭಾಗ್ಯಶ್ರೀ ಡೋಣಗಿ ಹಾಗೂ ರೇವಣ್ಣ ಡೋಣಗಿ ವಿಜಯಪುರದ ಇವು ಬಾಲ ಪ್ರತಿಭೆಗಳು. ಈ ಇಬ್ಬರು ವಿದ್ಯಾರ್ಥಿಗಳು ಎಕ್ಸಲೆಂಟ್ ಶಾಲೆಯಲ್ಲಿ ಓದ್ತಾ ಇರೋದು ನಮಗೆ ತುಂಬ ಸಂತೋಷದ ವಿಷಯ. ಇವರು ಅದ್ಭುತವಾದ ಸಾಧನೆಯನ್ನು ಮಾಡಿದ್ದಾರೆ, ವಿಶ್ವ ದಾಖಲೆಯನ್ನು ಮಾಡಿದ್ದಾರೆ. ಮುನ್ನೂರಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ಪಡೆದು ನಮ್ಮ ವಿಜಯಪುರದ ಕೀರ್ತಿ ಪತಾಕೆಯನ್ನು ರಾಷ್ಟ್ರಮಟ್ಟದಲ್ಲಿ ಬೆಳಗಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು. ಇವರು ನಮ್ಮ ಸಂಸ್ಥೆಯಲ್ಲಿ ಓದ್ತಾ ಇರೋದು ನಮಗೂ ಕೂಡ ಹೆಮ್ಮೆಯ ವಿಷಯ. ಇವರಿಂದ ನಮ್ಮ ಸಂಸ್ಥೆಯ ಗೌರವವನ್ನು, ನಮ್ಮ ವಿಜಯಪುರ ಜಿಲ್ಲೆಯ ಗೌರವವನ್ನು ರಾಷ್ಟ್ರಮಟ್ಟದಲ್ಲಿ ಹೆಚ್ಚಿಸಿದ್ದು ನಮಗೆಲ್ಲರಿಗೂ ಅತ್ಯಂತ ಸಂತೋಷದ ವಿಷಯ. ಹಲವಾರು ಪ್ರಶಸ್ತಿಗಳನ್ನು ಇವರು ಪಡೆದುಕೊಂಡಿದ್ದಾರೆ. ಇವರು ಮುಂದಿನ ಕನಸು I A S ಆಗುವಂಥ ಆಗುವಂಥ ಕನಸನ್ನು ವಿದ್ಯಾರ್ಥಿಗಳು ಹೊಂದಿದ್ದಾರೆ. ಅವರ ಕನಸು ಈಡೇರಲಿ. ಇವರು ನಮ್ಮ ಇವರು ಬರೀ ವಿಜಯಪುರದ ಸಾಧಕರಲ್ಲ, ಇವರು ದೇಶದ ಸಾಧಕರು, ದೇಶದ ಆಸ್ತಿ. ಇಂಥ ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಹೊರಗೆ ಹಾಕಿರುವ ಶಿಕ್ಷಕರಿಗೂ, ವಿಶೇಷವಾಗಿ ಅವರ ತಂದೆ ತಾಯಿಯರಿಗೂ ಅತ್ಯಂತ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂತಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ತನ್ನದೇ ಆದಂಥ ಪ್ರತಿಭೆ ಇರ್ತದೆ. ಆ ಪ್ರತಿಭೆಯನ್ನು ಗುರುತಿಸಿ ಈ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂಥ ಪ್ರಯತ್ನ ಆ ಪಾಲಕರು ಮಾಡಿದ್ದಾರೆ. ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೊಮ್ಮೆ ಈ ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸುವಂತಾಗಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿಜಯಪುರದ ಕೀರ್ತಿಯನ್ನು ಹೆಚ್ಚಿಸುವಂತಾಗಲಿ ಅಂತ ನಮ್ಮೆಲ್ಲರ ಆಶೆ.
ನಾನು ಶಿವಾನಂದ ಕೆಲೂರಂತ, ಸಂಸ್ಥಾಪಕ ಅಧ್ಯಕ್ಷರು, ಶ್ರೀ ವೇದ ಅಕಾಡೆಮಿ vijayapura. ಐಶ್ವರ್ಯ ಡೋಣಗಿ ನಮ್ಮ ವೇದ ಅಕಾಡೆಮಿಯ ಅತ್ಯಂತ ನೆಚ್ಚಿನ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿನಿ. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಅವರ ವಯಸ್ಸಿಗೆ ತಕ್ಕಂತೆ ಜರುಗುವಂಥ ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು, ಆಟೋಟಗಳಿರ್ಬೋದು, ವ್ಯಾಸಂಗ ಆಗಿರ್ಬೋದು, ಪಠ್ಯ ಪಠ್ಯೇತರ ಚಟುವಟಿಕೆಗಳಾಗಿರ್ಬೋದು, ಅತ್ಯಂತ ಪ್ರತಿಭಾನ್ವಿತಳು. ಎಷ್ಟು ಆತ್ಮವಿಶ್ವಾಸದಿಂದ ಆಡ್ತಾರಂತ ಕೇಳಿದರೆ, ಅಥವಾ ಯಾವುದೇ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರಂತ ಕೇಳಿದರೆ, ಮೊದಲೇ ಇದನ್ನು ಗೆದ್ಕೊಂಡು ಬರ್ತೀನಿ ಅಂತನ್ನುವಂಥ ಆತ್ಮವಿಶ್ವಾಸ ಮಕ್ಕಳಲ್ಲಿ ನಾನು ನೋಡಿದ್ದೀನಿ, ನಾನು ಕಂಡಿದ್ದೀನಿ. ಮಕ್ಕಳ ಈ ಸಾಧನೆಗೆ ಅವ್ರ ತಂದೆ ಶ್ರೀಮಂತ ಡೋಣಗಿಯವರು ಮತ್ತು ತಾಯಿ ಅತ್ಯಂತ ಶ್ರದ್ಧೆಯಿಂದ, ಪ್ರೀತಿಯಿಂದ ಮಕ್ಕಳನ್ನು ಕಲಿಸ್ತಾ ಇದ್ದಾರೆ. ಮಕ್ಕಳ ಎಲ್ಲ ಚಟುವಟಿಕೆಗಳಲ್ಲಿ ಅತ್ಯಂತ ಸಕ್ರಿಯವಾಗಿ ಪಾಲ್ಗೊಂಡು ಮಕ್ಕಳ ಏಳಿಗೆಗೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ.
ಕುಮಾರಿ ಐಶ್ವರ್ಯ ಜಿಲ್ಲೆ, ರಾಜ್ಯ, ರಾಷ್ಟ್ರೀಯ ಮಟ್ಟದ ಹತ್ತಾರು ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾಳೆ. ಅವಳ ಬೆಳಕು, ಅವಳ ಬದುಕು ಹೀಗೆ ಬಂಗಾರಮಯ ಆಗಲಿ, ಅವಳು ಯಾವಾಗಲೂ ಯಶಸ್ಸನ್ನು ಮುಟ್ಲಿ ಅಂತ ತಿಳ್ಕೊಂಡು ನಾನು ವೇದ ಸಂಸ್ಥೆಯ ಅಧ್ಯ ಅಧ್ಯಕ್ಷನಾಗಿ ಆಶಿಸ್ತೀನಿ.
Okay sir.